ನನಗಂತೂ ನಾವೆಲ್ಲರೂ ಸೇರಿ ಟ್ರಿಪ್ ಹೋಗಂತಿರೋದು ಭಾಳ ಮನ್ಸಿಗೆ ಬಂದೈತಿ. ಎಷ್ಟು ಖುಷಿ ಆಗತ್ತದ ಗೊತ್ತಾ?
ಹೌದು, ಆಫ್ಟರ್ ಲಾಂಗ್ ಟೈಮ್ ಅನಿಸ್ತತಿ ಫ್ರೆಂಡ್ಸ್ ಎಲ್ಲ ಸೇರಿ ಹೊಂಟಿರೋದು. ಇನ್ನೂ ಅಲ್ಲಿ ಹೋಗಿದ ಮೇಲೆ ಪರ್ಶು ಬರ್ತಾನ.
ಹಾಯ್ ಫ್ರೆಂಡ್ಸ್, ನಾವು ಕೂಡ ಯಾರು ಅನ್ನೋದು ನಿಮ್ಗೆ ಇನ್ನೂ ಡೌಟ್ ಅಲ್ಲ, ಯಾರು ಇವ್ರು ಹಿಂಗೆಲ್ಲ ಮಾತಾಡ್ತಾರ ಅಂತ. ಹಾಂ, ನಾವು ಯಾರು ಅಂತ ಪರಿಚಯ ಮಾಡ್ಕೊಡ್ತೇವೆ. ನನ್ನ ಹೆಸರು ಪಾರ್ವತಿ ಅಂತ, ನನ್ನ ಪಕ್ಕದೊಳಗೆ ಕುತ್ಕೊಂಡಿರೋಳು ಸಾನ್ವಿ ಅಂತ. ನಾವಿಬ್ರು ಅಕ್ಕ ತಂಗಿ. ಈ ಕಡೆ ನನ್ನ ಪಕ್ಕ ಕುತ್ಕೊಂಡಿದಾರಲ್ಲ ಅವ್ರ ಹೆಸರು ಸುಜಾತ ಅಂತ. ಸುಜಾತನ ಹಿಂದ್ಗಡೆ ನಿಂತ್ಕೊಂಡಿದಾರಲ್ಲ ಅವ್ರ ಹೆಸರು ಅವಿನಾಶ್ ಅಂತ. ಅವ್ರ ಪಕ್ಕದಲ್ಲಿದ್ದಾರಲ್ಲ ಅವರು ಸಂಜು ಅಂತ. ಅವ್ರ ಪಕ್ಕದಲ್ಲಿದ್ದಾಳಲ್ಲ ಅವಳು ನಿಖಿತಾ ಅಂತ. ಕಾರ್ ಓಡಿಸ್ತಾ ಇದ್ದಾನಲ್ಲ ಅವನ ಹೆಸರು
ಏ ಒಂದು ನಿಮಿಷ, ನನ್ನ ಹೆಸರು ನಾನು ಹೇಳ್ತೇನೆ. ನನ್ನ ಹೆಸರು ದಿಲೀಪ್ ಅಂತ.
ಹಂಗ ನಮ್ಗೆ ಇನ್ನೂ ಫ್ರೆಂಡ್ ಅದನ್ರಿ, ಅವನು ಅಲ್ಲಿ ಹೋದ್ಮೇಲೆ ಬರ್ತಾನ. ನಾವ್ ಎಲ್ಲಿ ಹೊಂಟವಿ, ಯಾವ ಪ್ಲೇಸ್ ಅನ್ನೋದನ್ನ ನಾವ್ ಅಲ್ಲಿ ಹೋದ್ಮೇಲೆನ ಹೇಳ್ತೇವ್ರಿ.
ಅವನ ಹೆಸರು ಪ್ರಶಾಂತ್ ಅಂತ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನಮ್ಮಿಂದ ನಿಮ್ಮ, ನಿಮ್ಮಿಂದ ನಮ್ಮನು ಬೇರೆ ಮಾಡಲು ಎಂದೂ ಆಗಲ್ಲ. ಹೋ ಹೋ.
ನನ್ನಿಂದ ನಿಮ್ಮ, ನಿಮ್ಮಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ, ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ಹೇ ಹುರ್ರೇ. ಎಷ್ಟು ಖುಷಿ ಖುಷಿಯಾಗಿ ಹೊಂಟವಲ್ಲ ಎಲ್ರು. ಅಬ್ಬಾ ದೇವ್ರು, ಆದಷ್ಟು ಬೇಗ ನಾವಲ್ಲಿ ಹೋಗಿ ಸೇಫಾಗಿ ತಲುಪಿದ್ರೆ ಅಷ್ಟೇ ಸಾಕು.
ಏ ನಿಮ್ಮ ಅಜ್ಜಿ ಯಾವ ಬಾಯಾಗ ಹೇಳ್ದಿ ನೀನು? ಕಾರ ಪಂಚರ್ ಆಗೋತು, ಇಳಿರೆಲ್ಲರೂ ಕಾರಿಂದ ಮೊದಲು.
ಈ ಪ್ಲೇಸ್ ನೋಡಿದ್ರೆ ಒಂಥರ ಹೆದರಿಕೆ ಆಗತ್ತೈತಿ, ಈಗ ಏನು ಮಾಡೋದು? ಏ, ಅದಕ್ಕೆ ಯಾಕೆ ಹೆದರ್ತಿ? ಸುಮ್ಮನೆ ಯಾವ ಗಾಡಿ ಬರ್ತಾವನ ನೋಡೋಣ. ಪರ್ಶು ಫೋನ್ ಹಚ್ಚು.
ಹಲೋ, ಹಿಂಗಿಂಗ ಆಗ್ಬಿಟ್ಟತ್ಲೆಪ್ಪ. ಹ್ಞೂ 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 ಸರಿ, ಆಯ್ತಾಯ್ತು. ನೀನು ಆದಷ್ಟು ಬೇಗ ಏನೋ ಒಂದು ವ್ಯವಸ್ಥೆ ಮಾಡು. ಹ್ಞೂ ಸರಿ ಆಯಿತು, ಸರಿ ಅಲ್ಲೇ ಸಿಗ್ತೇವೆ ತಗೋ ನಾವು. ಹಾಂ, ಯಾವುದು? ನೀಲಾಂಬಿಕೆ ಮೆಹಲ. ಹ್ಞೂ ಹ್ಞೂ ಸರಿ, ಬರ್ತೇವೆ ತಗೋ. ಸರಿ, ಏನಂತ್ಲೆ? ಅದಾ, ಈ ಸದ್ಯ ಇಲ್ಲಿ ಯಾವ ಗಾಡಿ ಬರಲ್ಲ, ಇಲ್ಲೇ ಒಂದು ಕಿಲೋಮೀಟ್ರ್ ಏನು ಅರ್ಧ ಕಿಲೋಮೀಟ್ರ್ ದಾಟಿದ್ರ ನೀಲಾಂಬಿಕೆ ಮೆಹಲ್ ಅಂತ ಐತಂತ. ನಾನು ಅಲ್ಲಿಗೆ ಬರ್ತಾನಿ, ನೀವು ಅಲ್ಲಿಗೆ ಬರ್ರಿ ಅಂದ. ಅವಂದು ಕಾರು ತಗೊಂಬ ಅಂತಂದ್ರ ಅವಂದು ಕಾರ್ ಇಲ್ಲ, ನಾ ಟೂ ವೀಲರ್ನಾಗ ಅದನಿ, ಅಷ್ಟ್ರು ಕರ್ಕೊಂಡು ಹೋಗಕ್ಕಾಗಲ್ಲ, ಅಲ್ಲೇ ಬರ್ರಿ ಅನ್ನಕತ್ತಾನ.
ಮತ್ತೇನು ಮಾಡೋದು, ಹೋಗ್ಲೇಬೇಕಲ್ಲ, ಬರ್ರಿ ಹೋಗೋಣ.
ಬರ್ರಿ ಬರ್ರಿ ಎಲ್ಲರೂ, ನಾನು ಕಾಯ್ತಾ ಇರ್ತೇನೆ ಈ ನನ್ನ ಅರಮನೆಗೆ. ನೀವೆಲ್ಲರೂ ಬರಲೇಬೇಕು, ಬಂದು ನನ್ನ ಆತಿಥ್ಯ ಸ್ವೀಕರಿಸಲೇಬೇಕು. <laughs>